ಹೇಮಗಿರಿ ಜಾತ್ರೆಯಲ್ಲಿ ಭಾಗವಹಿಸಿದ್ದ ಉತ್ತಮವಾದ ರಾಸುಗಳಿಗೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ವತಿಯಿಂದ ಬಹುಮಾನಗಳ ವಿತರಣೆ. ಕೃಷ್ಣರಾಜಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧ ಹೇಮಗಿರಿ ದನಗಳ ಜಾತ್ರೆಯಲ್ಲಿ ಭಾಗವಹಿಸಿದ್ದ ಉತ್ತಮವಾದ ರಾಸುಗಳಿಗೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ವತಿಯಿಂದ ಬಹುಮಾನಗಳನ್ನು ವಿತರಿಸಲಾಯಿತು. ಕೆಆರ್ ಪೇಟೆ ಶಾಸಕ ಎಚ್.ಟಿ. ಮಂಜು ದನಗಳ ಜಾತ್ರೆಯಲ್ಲಿ ಭಾಗವಹಿಸಿದ್ದ ಅತ್ಯುತ್ತಮವಾದ ರಾಸುಗಳ ಮಾಲೀಕರಿಗೆ ಬಹುಮಾನವನ್ನು ವಿತರಿಸಿ, ಜಾತ್ರೆಗಳು ಮತ್ತು ರಥೋತ್ಸವಗಳು ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಪ್ರತಿಬಿಂಬವಾಗಿದೆ. ರೈತರ ಜೀವನಾಡಿಯಾದ ರಾಸುಗಳು ಬೇಸಾಯ ಚಟುವಟಿಕೆಗಳಿಗೆ ಹೆಗಲಿಗೆ ಹೆಗಲು ನೀಡಿ ದುಡಿಯುತ್ತಿರುವುದಲ್ಲದೆ, ರೈತನ ಕೃಷಿ ಚಟುವಟಿಕೆಗಳಿಗೆ ಪ್ರೇರಕ ಶಕ್ತಿಯಾಗಿವೆ. ಇಂದಿನ ಜಾಗತಿಕ ಜಗತ್ತಿನ ಸ್ಪರ್ಧಾ ಪ್ರಪಂಚದಲ್ಲಿ ಅತ್ಯಾಧುನಿಕ ಕೃಷಿ ಯಂತ್ರೋಪಕರಣಗಳು ಮಾರುಕಟ್ಟೆಗೆ ಬಂದಿದ್ದರೂ ರಾಸುಗಳು ಸೇರಿದಂತೆ ಜಾನುವಾರುಗಳಿಗಿರುವ ಬೇಡಿಕೆ ಕಡಿಮೆಯಾಗಿಲ್ಲ. ರೈತರ ಜೀವನಾಡಿಯಾಗಿರುವ ರಾಸುಗಳಿಗೆ ದೈವತ್ವದ ಸ್ವರೂಪವಿದೆ. ದೇವರ ರೂಪದಲ್ಲಿ ನಾವು ದನ ಕರುಗಳನ್ನು ಕಾಣುತ್ತಿರುವುದಲ್ಲದೆ ಪಾಲನೆ ಪೋಷಣೆ ಮಾಡುತ್ತಿದ್ದೇವೆ. ಕೃಷಿ ಚಟುವಟಿಕೆಗಳ ಜೊತೆಗೆ ಹೈನುಗಾರಿಕೆಗೆ ಎಂದು ಪ್ರಮುಖ ಉಪಕಸುಬಾಗಿ ಬೇಡಿಕೆ ಹೊಂದಿದೆ. ಹೇಮಗಿರಿ ಜಾತ್ರೆಯಲ್ಲಿ ಭಾಗವಹಿಸಿದ್ದ ಅತ್ಯುತ್ತಮವಾದ ರಾಸುಗಳಿಗೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ವತಿಯಿಂದ ಬಹುಮಾನಗಳನ್ನು ವಿತರಿಸಲಾಗುತ್ತಿದ್ದು, ರಾಸುಗಳ ಮಾಲೀಕರಿಗೆ ಕಾರ್ಖಾನೆಯು ಪ್ರೋತ್ಸಾಹ ನೀಡುವ ದಿಕ್ಕಿನಲ್ಲಿ ಈ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವುದು ಸ್ವಾಗತವಾಗಿದೆ ಎಂದರು.
ಸುಪ್ರಸಿದ್ಧ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮತ್ತು ರಥೋತ್ಸವ ಕಾರ್ಯಕ್ರಮ ಇವತ್ತು ಕಲ್ಯಾಣ ವೆಂಕಟರಮಣ ರಥೋತ್ಸವ ಕಾರ್ಯಕ್ರಮದ ಅಂಗವಾಗಿ ಇವತ್ತೇನು ನಮ್ಮ ಇತಿಹಾಸ ಪೂರ್ವದಿಂದಲೂ ಸಹ ಹೇಮಗಿರಿ ಜಾತ್ರೆ ಇವತ್ತು ರಾಜ್ಯದಲ್ಲಿ ಒಂದು ಪ್ರಸಿದ್ಧವಾದ ಜಾತ್ರೆ. ಏನು ಬಸವಣ್ಣನ ಪೂಜೆ ಮಾಡೋದ್ರ ಮುಖಾಂತರ, ಮೆರವಣಿಗೆ ಮಾಡೋದ್ರ ಮುಖಾಂತರ ಉತ್ತಮ ರಾಸನ್ನ ಸಾಕಿದೀವಿ ಅನ್ನೋ ಒಂದು ಪ್ರತಿಬಿಂಬವನ್ನ ನಮ್ಮ ರಾಜ್ಯಕ್ಕೆ ತೋರಿಸುವ ಒಂದು ಪ್ರತೀತಿ ನಮ್ಮ ತಾಲೂಕಿನಲ್ಲಿದೆ. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಕಲ್ಯಾಣ ವೆಂಕಟರಮಣ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಜಯಲಕ್ಷ್ಮಕ್ಕ ಅಣ್ಣೇಗೌಡ್ರೆ, ಹಾಗೆಯೇ ತಾಲೂಕು ದಂಡಾಧಿಕಾರಿಗಳು, ಈ ಕಾರ್ಯಕ್ರಮದ ತಾಲೂಕು ಮುಜರಾಯಿ ಸಂಸ್ಥೆಯ ಮುಖ್ಯಸ್ಥರಾದಂಥ ತಹಸೀಲ್ದಾರ್ ಸರ್ ಅವರೇ, ಹಾಗೇನೆ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತು ಕೊಟ್ಟು ಸಹಕಾರವನ್ನು ನೀಡಿ ನಾನು ಶಾಸಕನಾದ್ಮೇಲೆ ಮೊದಲನೇ ಜೊತೆಗೆ ಎದುರುಗಡೆ ಇರುವಂತ ಹಿರಿಯಂತ ನಂಜಪ್ಪಣ್ಣವರೇ, ನಾಗೇಶಣ್ಣವರೇ, ಅಣ್ಣಯ್ಯಪ್ಪ ಅವರೇ, ಮಂಜಣ್ಣ, ಜಯರಾಮಣ್ಣ, ಕುಮಾರಣ್ಣ, ಈ ನಾಗೇಶಣ್ಣ ಎಲ್ಲರೂ ಸಹ ಇದ್ದೀರಿ. ನೀವು ಬಹುತೇಕ ಮಾದೇವ ಎಲ್ಲ ನನ್ನ ಆತ್ಮೀಯ ಮುಖಂಡರು, ಹೇಮಂತ್ ಗ್ರಾಮ ಪಂಚಾಯತ್ ಸದಸ್ಯರು ಈ ಭಾಗದ ಎಲ್ಲರೂ ಸಹ ಇದೆ. ನಮ್ಮ ಕೋರಮಂಡಲ್ ಶುಗರ್ ಕಾರ್ಖಾನೆ ಎಲ್ಲ ನೌಕರ ಬಂಧುಗಳು, ನಮ್ಮ ಜಾನೇಶ್ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಒಳ್ಳೆ ಅಧಿಕಾರಿ. ಬಟ್ ನಾನು ಯಾರೇ ಆಗಲಿ ವೈಯಕ್ತಿಕವಾಗಿ ಇಂಥ ಸಾರ್ವಜನಿಕ ಕೆಲಸಗಳನ್ನ, ಒಂದು ಸಮುದಾಯದ ಕಾರ್ಯಕ್ರಮಗಳನ್ನ, ಸರ್ಕಾರಿ ಕಾರ್ಯಕ್ರಮಗಳನ್ನ ಉತ್ತಮವಾಗಿ ಕೆಲಸ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಬಹುತೇಕ ಅದರಲ್ಲಿ ತುಂಬಾ ನಮ್ಮ ತಾಲೂಕಲ್ಲಿ ಉತ್ತಮವಾದ ಅಧಿಕಾರಿಗಳಿದ್ದಾರೆ. ಅವರು ಚಿಕ್ಕದಲ್ಲಿರಲಿ ದೊಡ್ಡದಲ್ಲಿರಲಿ ಅವರ ಕೆಲಸವನ್ನ ಶ್ಲಾಘಿಸೋದು ನಮ್ಮ ಮನೋದ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾನೆ, ಒಂದು ನಿಯಮಬದ್ಧವಾಗಿ ನಡ್ಕೋತಾ ಇದ್ದಾನೆ. ಅದಕ್ಕಾಗಿ ಖುಷಿ ನನ್ನ ಜ್ಞಾನೇಶ್ವರ್ ಕಂಡ್ರೆ ಉತ್ತಮವಾದ ನಾನು ಸಂದರ್ಭದಲ್ಲಿ ಇವತ್ತು ಬದಲಾವಣೆ ಆಗೋದಕ್ಕೆ ನಾನು ತಹಸೀಲ್ದಾರ್ ಅವರು ಯಾಕೆ ಸರ್ ಬದಲಾವಣೆ ಮಾಡಿದ್ರಿ ಆರಯ್ಯ ಅನ್ನೋ ಒಂದು ಮಾತನ್ನ ಹೇಳ್ತಿದ್ವಿ. ಅವರು ಒಳ್ಳೆ ಹುಡುಗ, ಬಟ್ ಇವನು ಸಹ ಉತ್ತಮವಾದ ಆರಯ್ಯನ ಕಸಬ ಕೊಟ್ಟಿದ್ದಾರೆ ತಹಸೀಲ್ದಾರ್ ಅವರು. ಅದ್ರ ಎರಡು ಮಾತಿಲ್ಲ, ಒಳ್ಳೆ ಅಧಿಕಾರಿ. ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಹೇಮಂತ್, ನಮ್ಮ ರವಿಕುಮಾರ್ ಎಲ್ಲರೂ ಸಹ ಬಂದಿದ್ದಾರೆ ನಮ್ಮ ಜೊತೆಯಲ್ಲಿ, ನಮ್ಮ ಬಾಲು ಎಲ್ಲ. ತಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಇತಿಹಾಸ ನಿಮ್ದು ಸಹ, ನಾವು ಚಿಕ್ಕ ಚಿಕ್ಕ ಮಕ್ಳಿರ್ಬೇಕಾದ್ರೆ ನಾವು ಈ ಜಾತ್ರೆಗಳು ಬರ್ತಿದ್ವಿ. ಜಾತ್ರೆನಲ್ಲಿ ನಾವು ನೀವೆಲ್ಲ ನೋಡಿದ ಹಾಗೆ ಒಂದು ಜಾತ್ರೆ ಬರೋದೇ ಒಂದ್ ದಿವಸ, ಒಂದ್ ತಿಂಗಳು, 2 ತಿಂಗಳು ಪೂರ್ವವಾಗಿ ಹೇಮಗಿರಿ ಜಾತ್ರೆ ಯಾವಾಗ ಬರುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲ ಇರ್ತಿದ್ವಿ. ಅದಾದ ನಂತರ ರಥೋತ್ಸವ ಯಾವಾಗ ಬರುತ್ತೆ, ತಾಲೂಕಿನಾದ್ಯಂತ ಒಂದು ಸ್ಥಳೀಯ ರಜೆಯನ್ನ ಘೋಷಣೆ ಮಾಡಿಕೊಂಡು ರಥೋತ್ಸವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಿದ್ದಂತ ದಿನವನ್ನ ನಾವು ಹಿಂದೆ ಬರ್ತಿದ್ವಿ. ಬಹುತೇಕ ಇದು ನಮ್ಮ ಗ್ರಾಮೀಣ ಪ್ರದೇಶದ ರೈತರಿಗೆ ಒಂದು ಸಾಂಪ್ರದಾಯಿಕ ಹಬ್ಬ. ರೈತರು ಅವರು ವರ್ಷ ಪೂರ್ತಿ ದುಡಿದಂತ ಸಂದರ್ಭದಲ್ಲಿ ಜಾತ್ರೆಗೆ ಬಂದು ಜಾತ್ರೆನಲ್ಲಿ ಒಂದು 4-5 ದಿವಸ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಒಂದು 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 ಅವ್ರಿಗೆ ರೈತರಿಗೆ ಒಂಥರ ಡಿನ್ನರ್, ಒಂದು ಪಾರ್ಟಿ ಮಾಡ್ದಂಗೆ ಒಂದು ಚಳಿ ಕುಡ್ಕೊಂಡು ಕೊರೆನಲ್ಲಿ ಇದ್ಕೊಂಡು ಒಂದು ಅವರ ಸವಿನ ಸವ್ಕೊಂಡು ಹೋದ್ರು ಅವರ ಮನಸ್ಥಿತಿನೇ ಒಂಥರ ಹೊಸ ಜೀವನಕ್ಕೆ ಕಾಲಿಟ್ಟಂಗೆ ಆಗುತ್ತೆ. ಆ ಒಂದು ಸ್ಥಿತಿಯಲ್ಲಿ ಸಹ ನಮ್ಮ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇತ್ತು. ಈ ವರ್ಷನೂ ಸಹ ಇದ್ರಲ್ಲಿ ಸ್ವಲ್ಪ ಉತ್ತಮವಾಗಿ ನಡೆದಿದೆ ಅಂತ ಒಂದು ಮನೋಭಾವನೆ ನನಗೂ ಸಹ ಇದೆ. ಅದು ಮುಂದುವರೆದ ಭಾಗವಾಗಿ ಹಿಂದೆ ಜಾತ್ರೆ ನಮ್ಮ ರಥೋತ್ಸವದ ವೇಳೆನಲ್ಲೂ ಸಹ ದನಗಳು ಕಟ್ತಿದ್ದೋ. ದನಗಳಿದ್ರೆ ರಥೋತ್ಸವಕ್ಕೆ ಇನ್ನೂ ಮೆರುಗು ಬರುತ್ತೆ. ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಅದನ್ನ ರಥೋತ್ಸವದ ಟೈಮ್ಗೂ ಸಹ ಆ ದನಗಳನ್ನ ಇಲ್ಲೇ ಉಳಿಸ್ಕೊಳ್ಳುವಂತ ಕೆಲಸನ ನಾವು ನೀವೆಲ್ಲ ಮಾಡೋಣ. ದೇವರಲ್ಲಿ ಹರಕೆ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ತಾಲೂಕಿನ ಸಮಸ್ತ ಜನತೆಗೂ ಸಹ ಸಮೃದ್ಧಿ ಮತ್ತು ನೆಮ್ಮದಿಯ ಮತ್ತು ಆರೋಗ್ಯವಂತ ಜೀವನವನ್ನ ಕೊಡ್ಲಿ. ಜೊತೆಗೆ ಮಳೆ ಬೆಳೆ ಎಲ್ಲರೂ ಸಹ ಸುಗಮವಾಗಿ ಆಗ್ಲಿ. ರೈತ ನೆಮ್ಮದಿ ಆಗಿದ್ರೆ ತಾಲೂಕು ನೆಮ್ಮದಿ ಆಗಿರುತ್ತೆ. ಒಬ್ಬ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡೋರ್ಗು ಅಷ್ಟೇನೆ, ರೈತನಿಗೆ ಸಂಪೂರ್ಣವಾಗಿ ಉದ್ಯೋಗ ಇದ್ರೆ ಅವನು ಬೇರೆ ಆ ಕಡೆ ಈ ಕಡೆ ಆಕ್ಟಿವಿಟಿ ತೊಡಗಿಸಲ್ಲ. ಯಾವುದೇ ತಾಲೂಕಿನಲ್ಲಿ ಅಹಿತಕರ ಘಟನೆಗಳು ನಡೆಯಲ್ಲ. ಅವನಿಗೆ ಸಂಪೂರ್ಣವಾಗಿ ಕೈಗೆ ಕಸುಬು ಕೊಟ್ಬಿಟ್ರೆ, ವ್ಯವಸಾಯ ಮಾಡಕ್ಕೆ ಅವನು ತಲ್ಲೀನಾಗ್ಬಿಟ್ರೆ ಬೇರೆ ಕಡೆ ಆಗಲ್ಲ. ಸೊ ಗ್ರಾಮಗಳಲ್ಲೂ ಸಹ ಕಾಂಟ್ರವರ್ಸಿಗಳು ಆಗಲ್ಲ. ಇವೆಲ್ಲ ನಾವು ನೀವೆಲ್ಲ ನೋಡ್ಕೊಂಡ್ ಒಂದು ವೈಯಕ್ತಿಕವಾಗಿ ನೇರವಾಗಿ ಪ್ರಾಕ್ಟಿಕಲ್ ಆಗಿ ಅನುಭವಿಸಿರುವಂತ ಒಂದು ಪ್ರತೀತಿ ನಮ್ಗೆಲ್ಲ ಇದೆ. ಹಾಗಾಗಿ ನಮ್ಮ ಇದು ಒಂದು ಇತಿಹಾಸ ಪೂರ್ವದಿಂದ ಬಂದಂತ ಈ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನ ಇವತ್ತು ನಮ್ಮ ತಾಲೂಕಿನ ಈ ಭಾಗದ ಎಲ್ಲಾ ಜನರು ಸಹ ಚಾಲನೆ, ನಾವು ಶಾಸಕರು ಮತ್ತು ತಾಲೂಕು ದಂಡಾಧಿಕಾರಿಗಳು ಚಾಲನೆ ಕೊಟ್ವಿ. ಮುಂದಕ್ಕೆ ಒಂದು ಯಾವುದೇ ರೀತಿ ನಿರ್ವಿಘ್ನ ಬರದಂಗೆ ರಕ್ಷಣಾ ಇಲಾಖೆಯ ಸಹಕಾರ, KEB ಇಲಾಖೆಯ ಸಹಕಾರ, ಎಲ್ಲಾ ಇಲಾಖೆಗಳ ಸಹಕಾರದಿಂದ ನಮ್ಮ ಇವತ್ತು ರಥೋತ್ಸವ ಚಾಲನೆ ಆಗಿ ಹೋಗಿದೆ. ಹಾಗಾಗಿ ಅದೇ ರೀತಿ ಮುಂದೂ ಸಹ ನಾವೆಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಮತ್ತೊಮ್ಮೆ ಕಲ್ಯಾಣ ವೆಂಕಟರಮಣ ಸ್ವಾಮಿಯಲ್ಲಿ ಮನಸ್ಫೂರ್ತಿಯಾಗಿ ಹರಕೆ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ತಾಲೂಕಿನ ಎಲ್ಲರಿಗೂ ಸಹ ಸಮೃದ್ಧಿಯ ಜೀವನವನ್ನ ಕೊಡ್ಲಿ ಅಂತ ಹೇಳ್ತಾ, ಜೊತೆಗೆ ಪ್ರತ್ಯಕ್ಷವಾಗಿ ಸಹಕಾರ ಕೊಟ್ಟಂತ ಇವತ್ತು ICL sugar factory ಅವರು ಅಷ್ಟೇ, ಇವತ್ತು ಅವರ ಒಂದು ರೈತರ ಜೀವನಾಡಿಯಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು ನಾವು ಹೇಳಿದ ಸಂದರ್ಭದಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಸಹ ಉತ್ತಮವಾದ ಬಣ್ಣವನ್ನ ಹೊಡೆಸಿ, ನಮ್ಮ ಒಂದು ಬಸವಣ್ಣನ ವಿಗ್ರಹಕ್ಕೂ ಸಹ ಎಂಟ್ರೆನ್ಸ್ ಅಲ್ಲೇ ಒಂದು ಗೋಪುರವನ್ನ ಮಾಡಿಸಿ, ಬಣ್ಣವನ್ನು ಹೊಡೆಸಿ, ಎಲ್ರಿಗೂ ಸಹ ಒಂದು ಮೆರುಗು ಬರುವಂತ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ನಮ್ಮ ಉತ್ತಮವಾದ ರಾಸನ್ನ, ಒಂದು ಬೆಲೆ ಬಾಳುವಂತ ರಾಸನ್ನ ಸಾಕ್ತಂತವ್ರಿಗೆ ಬೆನ್ತಟ್ಟುವಂತ ಅವ್ರಿಗೆ ಪ್ರೋತ್ಸಾಹ ಮಾಡೋದ್ರ ಮುಖಾಂತರ, ಒಂದು ಬಹುಮಾನವನ್ನು ಕೊಡೋದ್ರ ಮುಖಾಂತರ ಅವ್ರಿಗೆ ಪ್ರೋತ್ಸಾಹ ಮಾಡಿ ಬೆನ್ತಟ್ಟ ಕೆಲಸವನ್ನು ಸಹ ಇವತ್ತು ICL ಕಾರ್ಖಾನೆಯವರು ಮಾಡಿದ್ದಾರೆ. ಅದೊಂದು ಅವ್ರು ಇನ್ನೂ ಸಹ
ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ಹಿರಿಯ ಉಪಾಧ್ಯಕ್ಷ ರವಿರೆಡ್ಡಿ ಮಾತನಾಡಿ, ರೈತರ ಅಭ್ಯುದಯಕ್ಕೆ ದುಡಿಯುತ್ತಿರುವ ರಾಸುಗಳು ರೈತರ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಈ ದಿಕ್ಕಿನಲ್ಲಿ ರಾಸುಗಳನ್ನು ಸಂರಕ್ಷಣೆ ಮಾಡಿ ಪಾಲನೆ ಪೋಷಣೆ ಮಾಡುತ್ತಿರುವ ರೈತರನ್ನು ಉತ್ತೇಜಿಸಲು ಹೇಮಗಿರಿ ಜಾತ್ರೆಯ ರಥೋತ್ಸವದ ಸಂದರ್ಭದಲ್ಲಿ ಬಹುಮಾನ ವಿತರಿಸುವ ಕೆಲಸವನ್ನು ಕಾರ್ಖಾನೆಯು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದೆ. ರೈತರ ಜೀವನಾಡಿಯಂತೆ ಕೆಲಸ ಮಾಡುತ್ತಿರುವ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯು ತಾಲೂಕಿನ ರೈತರು ಹಾಗೂ ಕಬ್ಬು ಬೆಳೆಗಾರರ ಹಿತವನ್ನು ಮುಖ್ಯ ಗುರಿಯನ್ನಾಗಿಸಿಕೊಂಡು ಕೆಲಸ ಮಾಡುತ್ತಿದೆ.
ರೈತರು ಮತ್ತು ಕಬ್ಬು ಬೆಳೆಗಾರರ ಅಭ್ಯುದಯದಲ್ಲಿ ಸಕ್ಕರೆ ಕಾರ್ಖಾನೆಯ ಪ್ರಗತಿಯು ಅಡಗಿರುವುದರಿಂದ ರೈತರ ಹಿತವನ್ನು ಗುರಿಯನ್ನಾಗಿಸಿ ಕೊಂಡು ಸಕ್ಕರೆ ಕಾರ್ಖಾನೆಯು ಕೆಲಸ ಮಾಡುತ್ತಿದೆ ಎಂದು ರವಿರೆಡ್ಡಿ ಹೇಳಿದರು. ತಹಶೀಲ್ದಾರ್ ನಿಸರ್ಗಪ್ರಿಯ, ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ, ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ಎಜಿಎಂ ನವೀನ್, ಕಬ್ಬು ವಿಭಾಗದ ಹಿರಿಯ ಅಧಿಕಾರಿ ಕೆ. ಬಾಬುರಾಜ್, ದತ್ತಾತ್ರೇಯ, ಬಂಡಿಹೊಳೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾ. ಪುನೀತ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ಅಣ್ಣಪ್ಪ, ಉಪಾಧ್ಯಕ್ಷೆ ಲೀಲಾವತಿ ಜಯರಾಮ್, ಶೇಷಾದ್ರಿ, ರಾಜಸ್ವ ನಿರೀಕ್ಷಕ ಜ್ಞಾನೇಶ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಂದ್ರು, ಗ್ರಾಮ ಆಡಳಿತ ಅಧಿಕಾರಿ ಪೂಜಾಗೌಡ, ಮುಖಂಡರಾದ ಕೆಎಸ್ ರಾಮೇಗೌಡ, ಜಯರಾಮೇಗೌಡ, ಕಾಯಿ ಮಂಜೇಗೌಡ, ಮಹದೇವೇಗೌಡ, ಚಂದ್ರಹಾಸೇಗೌಡ, ಲಕ್ಷ್ಮೀಪುರ ಕುಮಾರಸ್ವಾಮಿ, ವಿಶ್ವನಾಥ್, ರಾಜಶೇಖರ ಸೇರಿದಂತೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ಕಬ್ಬು ವಿಭಾಗದ ಅಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.